Hi, good morning all. ಎಲ್ಲರೂ ಹೇಗಿದ್ದೀರಾ? Welcome to Arugowda vlog. ಇದು ಥರ್ಸ್ಡೇ ಆ್ಯಂಡ್ ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎಳ್ನೀರು ಕುಡಿಯೋದ್ರಿಂದ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಳ್ನೀರು ಇವತ್ತು ಯಾಕೋ ಸ್ವಲ್ಪ ಟೇಸ್ಟೇ ಇರಲಿಲ್ಲ. ಅದು ಪೂರ್ತಿ ನೀರಿರೋದೇ ಕೊಟ್ಬಿಟ್ಟಿದ್ರು. ಗಂಜಿ ನೀರು ಕೊಟ್ಟಿದ್ರೆ ಸ್ವಲ್ಪ ಟೇಸ್ಟ್ ಇರ್ತಿತ್ತೋ ಏನೋ. ಅದಕ್ಕೆ ಶ್ರೀನು ಟೇಸ್ಟ್ ಮಾಡಿ ನೋಡ್ತಾ ಇದ್ರು. ಬರೀ ವಾಟರ್ ಇದ್ರೆ ಟೇಸ್ಟ್ ಬರಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಇನ್ನು ಇವತ್ತು ಟಿಫನ್ಗೆನೆ ಶಾವಿಗೆ ಮತ್ತೆ ಕಾಯಿ ರಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಶಾವಿಗೆ ಜೊತೆ ಇದ್ಕಿದ ಬೇಳೆ ಸಾಂಬಾರು ಕೂಡ ಚೆನ್ನಾಗಿರುತ್ತೆ, ಅದಕ್ಕೆ ಅದನ್ನು ಕೂಡ ಮಾಡ್ಕೊತಾ ಇದ್ದೆ. ಇನ್ನು ಫಸ್ಟಿಗೆನೆ ಕಾಯಿ ರಸ ಮಾಡ್ಕೊತಾ ಇದ್ದೀನಿ. ಕಾಯಿ ರಸ ಮಾಡೋಕೆ ಒಂದು ಪ್ಲೇಟ್ ಫುಲ್ ಆಗೋಷ್ಟು ಕಾಯಿನ ಹಾಕೋತಾ ಇದ್ದೀನಿ. ಫ್ರೆಶ್ ಕಾಯಿನ ತುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ಕಾಯಿ ರಸ ತುಂಬಾ ಟೇಸ್ಟಾಗಿ ಬರುತ್ತೆ. ಇನ್ನು ಇಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದೊಳ್ಳೆ ಫ್ಲೇವರ್ ಬರಲಿ ಅಂತ ಹೇಳಿಬಿಟ್ಟು 4 ಏಲಕ್ಕಿ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಕಾಯಿ ರಸ ರೆಡಿ ಆಗಿಬಿಡುತ್ತೆ. ಈ ಶಾವಿಗೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ನು ಕಾಯಿ ರಸ ಅಂತಲೇ ಹೇಳ್ಬೋದು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಸಾಂಬಾರ್ಗಿನ ಕಾಯಿ ರಸದಲ್ಲೇ ಜಾಸ್ತಿ ಶಾವಿಗೆನ ತಿಂತಾ ಇದ್ದೆ. 90s ಕಿಡ್ಸ್ಗೆ ಒಂದೊಳ್ಳೆ ಫೇವ್ರೆಟ್ ಸ್ವೀಟ್ ಅಂತಲೇ ಹೇಳ್ಬೋದು. ಯಾವುದೇ ಥರ ಶುಗರ್ ಯೂಸ್ ಮಾಡಲ್ಲ ಅಲ್ವಾ, ಹೆಲ್ದಿಯಾಗೂ ಕೂಡ ಇರುತ್ತೆ. ಇನ್ನು ಲಾಸ್ಟಲ್ಲಿ ಕೇಸರಿ ಕೂಡ ಹಾಕಿಟ್ಟೆ, ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು. ಇವಾಗ ಇದ್ಕಿದ ಬೇಳೆ ಸಾಂಬಾರ್ಗೆ ಸಾಂಬಾರ್ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾಯಿ, ಕಡಲೆಪಪ್ಪು, ಟೊಮೊಟೊ, ಚಕ್ಕೆ, ಲವಂಗ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, 4 ಎಸಳು ಬೆಳ್ಳುಳ್ಳಿ, ಲವಂಗ, ಸ್ವಲ್ಪ ಪುದೀನ, ಕೊತ್ತಂಬರಿ ಹಾಕೊಂಡು ರುಬ್ಬೋದು. ಇದ್ಕಿದ ಬೇಳೆ ಸಾಂಬಾರನ್ನ ತುಂಬ ಥರ ಮಾಡ್ತಾರೆ. ಇನ್ನು ಇದನ್ನ ಕುಕ್ಕರಲ್ಲಿ ಮಾಡೋದಕ್ಕಿಂತ ಓಪನ್ ಕುಕ್ವೇರಲ್ಲಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಇದಕ್ಕೆ ನಾರ್ಮಲಾಗಿ ಒಗ್ಗರಣೆ ಕೊಟ್ಟು ಇದ್ಕಿದ ಬೇಳೆನ ಹಾಕಿ ಸ್ವಲ್ಪ ಅರಿಶಿನ ಉಪ್ಪು ಬೆರೆಸ್ಬಿಟ್ಟು ಇನ್ನು ರುಬ್ಕೊಂಡಿರ್ತೀವಲ್ಲ ಆ ಮಸಾಲ ಹಾಕಿ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಚೆನ್ನಾಗಿ ಕುದಿಸಿ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ವೇಯಲ್ಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಸಾಂಬಾರು. ಇನ್ನು ಲಾಸ್ಟಲ್ಲಿ ಶಾವಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಶಾವಿಗೆ ಮಾಡ್ಕೊಳ್ಳೋಕ್ಕೆ ಇಡ್ತಾ ಇದ್ದೀನಿ. ನಾರ್ಮಲ್ ಇದನ್ನು ಮುದ್ದೆ ಮಾಡ್ಕೋತೀವಲ್ಲ ಅದೇ ರೀತಿ ಮಾಡೋದು. ನಾನಿಲ್ಲಿ ಸ್ವಲ್ಪ ಅಂಬ್ಲಿ ಕಾಯಿಸ್ಕೊಂಡು ನೀರನ್ನ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಏನಾದರೂ ಸ್ವಲ್ಪ ಹಿಟ್ಟು ಗಟ್ಟಿ ಆಯಿತು ಅಂತ ಅಂದಾಗ ಸ್ವಲ್ಪ ಅಂಬ್ಲಿನ ಆ್ಯಡ್ ಮಾಡ್ಕೋಬೋದು. ಅದು ಒಂಥರ ಈಸಿ ವೇಯಲ್ಲಿ ಮಾಡೋ ಮೆಥಡು. ಇನ್ನು ಸ್ವಲ್ಪ ಟೇಸ್ಟಿಗೆ ಅಂತ ಹೇಳಿ ಉಪ್ಪು ಹಾಕ್ಕೊಂಡೆ. ಸೇಮ್ ನಾವು ಮುದ್ದೆ ಯಾವ ಥರ ತಿರುತ್ತೀವಿ ಅದೇ ಥರ ನೀಟಾಗಿ ನಾದಿಸ್ಕೋಬೇಕು, ಒಂದು ಗಂಟಿಲ್ಲದೆ ಇರೋ ಥರ.
ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಹಿಟ್ಟು ಸಾಕು. ಇನ್ನು ನಾರ್ಮಲಾಗಿ ಉಂಡೆ ಕಟ್ಕೊಂಡು ಎತ್ತಿಟ್ಕೊಳ್ಳೋದು ಅಷ್ಟೇ. ಸೇಮ್ ಇದನ್ನು ಮುದ್ದೆನ ಯಾವ ಥರ ರೌಂಡ್ ಮಾಡಿ ಹೊಂದಿಸ್ಕೊಂಡು ಇಡ್ತೀವೋ ಅದೇ ಥರ ಮಾಡೋದು. ಬಟ್ ಇದನ್ನು ರೌಂಡ್ ಮಾಡ್ಕೊಳ್ಳೋಂಗಿಲ್ಲ. ರೌಂಡ್ ಮಾಡ್ಕೊಳ್ಳೋ ಬದಲು ಇವಾಗ ಅಡ್ಡಡ್ಡವಾಗಿ ಒತ್ಕೊಳ್ಳೋದು ಅಷ್ಟೇ. ಯಾಕೆ ಅಂದರೆ ಶಾವಿಗೆ ಒತ್ತೋದ್ರೊಳಗಡೆ ಹಾಕ್ಬೇಕಲ್ಲ, ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ಕೋತೀವಿ. ನಾವು ಒತ್ತಿದ ಶಾವಿಗೆನ ಬಟ್ಟೆ ಮೇಲೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಹಾಕೋಬೇಕು, ಆವಾಗ ತಗೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಶಾವಿಗೆನೂ ಅಷ್ಟೇ ಬಿಸಿ ಬಿಸಿ ಇದ್ದಾಗಲೇ ಹಿಟ್ಟು ಒತ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿಯಾಗಿ ಆಗಿಬಿಡುತ್ತೆ, ಬೇಗನೂ ಒತ್ಕೋಬೋದು. ಹಿಟ್ಟೇನಾದರೂ ಸ್ವಲ್ಪ ತಣ್ಣಗಾಗ್ಬಿಟ್ರೆ ಒತ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಇನ್ನು ಶಾವಿಗೆನೂ ಕೂಡ ಅಷ್ಟೇ ತುಂಬ ಉದ್ರುದ್ರಾಗಿ ಚೆನ್ನಾಗಿ ಬರ್ತಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನಾನು ಸ್ವಲ್ಪ ಚಿಕ್ಕ ಹೋಲ್ ಇರೋದ್ರಲ್ಲೇ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ದೊಡ್ಡ ಹೋಲೇನಾದರೂ ಮಾಡ್ಕೊಂಡ್ಬಿಟ್ರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಹಿಟ್ಟಿಟ್ಟಾಗಿರುತ್ತೆ. ನನಗೆ ಶಾವಿಗೆ ಜೊತೆ ಕಾಯಿ ರಸ ತುಂಬಾ ಇಷ್ಟ ಆಗುತ್ತೆ. ಇನ್ನು ಈ ಶಾವಿಗೆ ಜೊತೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಕಾಂಬಿನೇಷನ್ ಇನ್ನೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತಲ್ಲ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದ್ಸಲಿ ಮಾಡಿಕೊಡಿ. ಇನ್ನು ಸಂಜೆ ಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಬಿಡಿ ಹೂವು ಇತ್ತು, ಅದನ್ನೆಲ್ಲ ಹಾಕಿ ಹೂವು ಹೊಲ್ಕೋತಾ ಇದ್ದೆ. ಬೆಳಗ್ಗೆ ಕಾರ್ ಡೆಲಿವರಿ ಆದಮೇಲೂ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ವ, ಅದಕ್ಕೆ ಮತ್ತು ಮನೆಗೂ ಪೂಜೆ ಮಾಡ್ಕೊಂಡು ಹೊರಡಬೇಕಿತ್ತು. ನಾವೇ ಕೈಯಾರೆ ಹೊಲಿದು ದೇವರಿಗೆ ಹಾಕೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಅಂಗಡಿಯಲ್ಲಿ ರೆಡಿ ಇರೋದು ತಂದು ಹಾಕೋದ್ಕಿಂತ ನಾವೇ ಕೈಯಾರೆ ಹೊಲಿದು ಹಾಕೋದು ಖುಷಿನೇ ಏನೋ ಒಂಥರ ಬೇರೆ ಇರುತ್ತೆ. ಮನಸ್ಸಿಗೂ ಕೂಡ ಒಂಥರ ತೃಪ್ತಿ ನಾವು ಕೈಯಾರೆ ಹೊಲಿದು ಹಾಕೋದ್ರಿಂದ ದೇವರಿಗೆ. ಒಂದು 3 ಹಾರ ಮಾಡಿದ್ದೆ, 2 ದೊಡ್ಡ ಹಾರ ಮತ್ತು ಇನ್ನೊಂದು ಚಿಕ್ಕ ಹಾರ. ಒಂದು ಗಾಡಿಗೆ ದೇವಸ್ಥಾನದಿಂದ ಹಾಕ್ತಾರೆ ಅಲ್ಲ, ಇನ್ನೊಂದು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಇನ್ನು ಒಂದು ಚಿಕ್ಕ ಹಾರ ಬಂದ್ಬಿಟ್ಟು ಮನೇಲೇ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಮಾಡಿಟ್ಕೊಂಡಿದ್ದೆ. ಇನ್ನು ಎಲ್ಲ ಕವರ್ಗೆ ಹಾಕಿಬಿಟ್ಟು ಮನೇಲೂ ಕೂಡ ತುಂಬ ಕೆಲಸ ಇತ್ತು, ಎಲ್ಲನೂ ಮುಗಿಸಿ ಮಲಗೋಡ್ಗಡೆ ತುಂಬಾ ಲೇಟ್ ಆಯಿತು. ಇನ್ನು ಮಾರ್ನಿಂಗ್ ಎದ್ದಿದ್ದು ಕೂಡ ಸ್ವಲ್ಪ ತಡನೇ ಆಗಿಬಿಟ್ಟಿತ್ತು. ನೈಟ್ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಎಲ್ಲನೂ ಮುಗಿಸಿ ಮಾಡೋ ಒಳಗಡೆ ಲೇಟ್ ಆಗಿಬಿಟ್ಟಿತ್ತು. 6, 6:30 ಅಷ್ಟರೊಳಗೆಲ್ಲ ಎದ್ಬಿಟ್ಟು ಬೇಗನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಪೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಡಿಸ್ಕೊಂಡೆ. ಇನ್ನು ಕಾರ್ ಡೆಲಿವರಿನೂ ಅಷ್ಟೇ, ಪುರೋಹಿತರು 9ರಿಂದ 11 ಒಳಗಡೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದರು. ಅಷ್ಟರೊಳಗಡೆ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೋತಾ ಇದ್ದೆ. ನೈಟು ಮಲಗಿದ್ದು ಕೂಡ ತಡ ಆಗಿತ್ತು. ಎಲ್ಲ ಕೆಲಸ ಮುಗಿಸಿ ಮಲಗೋಳಗಡೆ ಒಂದು 11:30 ಆ ಥರ ಟೈಮಿಂಗ್ಸ್ ಆಗಿಬಿಟ್ಟಿತ್ತು. ಇನ್ನು ನಾನು ಅಷ್ಟೇ ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಣ ರೆಡಿ ಆದಮೇಲೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೆ. ನೋಡಿ, ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೊಲ್ದಿರೋ ಹಾರ ಹಾಕಿದ ಮೇಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರಿಗೆ. ವೈಟ್ ಸಾವಂತಿಗೆ ಮಧ್ಯ ಮಧ್ಯ ರೋಸ್ ಮತ್ತೆ ಪೆಟಲ್ಸ್ ಹಾಕಿದ್ವಲ್ಲ, ಗ್ರೀನ್ ಪೆಟಲ್ಸ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನಾನು ಕೂಡ ರೆಡಿ ಆಗ್ಬಿಟ್ಟು ದೇವರಿಗೆ ಪೂಜೆನೂ ಕೂಡ ಮಾಡ್ಕೋತಾ ಇದ್ದೆ. ದೀಪಕ್ಕೆ ಒಂದು ಪುಡಿ ಸಿಗುತ್ತೆ, ಗಂಧದ ಅಂಗಡಿಯಲ್ಲಿ ತಗೋತೀವಿ ಅದು. ಅದನ್ನ ಹಾಕ್ಬಿಟ್ರೆ ಒಂದು ಚಿಟಕಿಯಷ್ಟು ಮನೆ ತುಂಬ ಘಮ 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 ಅಂತಿರುತ್ತೆ. ಆ ಒಂದು ಪುಡಿನ ದೀಪಕ್ಕೆ ಹಾಕೋದ್ರಿಂದ ಲಕ್ಷ್ಮಿನೂ ಕೂಡ ಒಲಿತಾಳೆ ಅಂತನೂ ಹೇಳ್ತಾರೆ. ಇನ್ನು ನಾನಿವತ್ತು ಸಿಂಪಲ್ ಆಗಿ ರೆಡಿ ಆಗಿದ್ದೆ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು. ಇನ್ನು ಶ್ರೀನು ಅಷ್ಟೇ, ಅವರು ಕೂಡ ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ರು. ನಾವಿಬ್ಬರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅಲ್ಲಿ ರೆಡಿ ಆಗಿದ್ವಿ. ಇವತ್ತೇನೋ ಒಂಥರ ಮೂವರೆಗೂ ತುಂಬಾನೇ ಖುಷಿ ದಿನ ಅಂತಲೇ ಹೇಳ್ಬೋದು. ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾ ಇತ್ತು. ಇನ್ನು 9 ಗಂಟೆ ಒಳಗಡೆ ಹೋಗೋಣ ಅಂತ ಹೊರಟ್ವಿ. ನಾವು ಶೋರೂಮ್ಗೆ ಬಂದಿದ್ದು ಒಂದು 9:20, 9:25 ಆ ಟೈಮ್ ಒಳಗಡೆ ಬಂದ್ವಿ. ಇನ್ನು ಡಾಕ್ಯುಮೆಂಟೇಷನ್ ಎಲ್ಲ ಮಾಡಿ ಸೈನ್ ಮಾಡೋ ಒಳಗಡೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಕಾರ್ ಡೆಲಿವರಿ ತೊಗೊಂಬಿಡೋಣ, ಆಮೇಲೆ ಸೈನ್ ಮಾಡೋಣ ಅಂತ ಹೇಳಿ ಫಸ್ಟು ಕಾರ್ ಡೆಲಿವರಿ ತೊಗೊಂಡ್ವಿ. ಏನೋ ಒಂಥರ ಇವತ್ತು ಎಷ್ಟು ಖುಷಿ ಅಂದರೆ ನಿಜವಾಗ್ಲೂ ಎಕ್ಸ್ಪ್ರೆಸ್ಸೇ ಮಾಡ್ಕೊಳಕ್ಕಾಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಶ್ರೀ ನನ್ನ ಮತ್ತು ನಮ್ಮ ಅತ್ತೆನ ಕಾರ್ ಒಳಗಡೆ ಫಸ್ಟ್ ನೀವು ಹತ್ತಿ ಮತ್ತು ಕಾರ್ ಕೀ ಆನ್ ಮಾಡಿ ಅಂತ ಹೇಳಿ ಮಾಡಿಸಿದ್ರು. ಬೇಡ ಬೇಡ ಅಂದ್ರೂ ಇಲ್ಲ, ಹೆಣ್ಮಕ್ಳೇ ಫಸ್ಟ್ ಆನ್ ಮಾಡಬೇಕು ಕಾರ್ನ ಅಂತ ಹೇಳಿ ಆನ್ ಮಾಡಿಸಿದ್ರು. ನಾವು ಅಂದ್ಕೊಂಡಂಗೆ ಕಾರ್ ಡೆಲಿವರಿ ಶುಕ್ರವಾರನೇ ತಗೊಂಡು, ಲಕ್ಷ್ಮಿ ದಿನ ಅಂತ ಹೇಳ್ತಾರೆ ಅಲ್ವಾ, ಲಕ್ಷ್ಮಿ ಬಂದ್ಲು ಅನ್ನೋ ಥರ. ಇನ್ನು ಕಾರೆಲ್ಲ ಸ್ಟಾರ್ಟ್ ಮಾಡಿ ಆದಮೇಲೆ ಎಲ್ರಿಗೂ ಸ್ವೀಟ್ ಶೇರ್ ಮಾಡಿದ್ವಿ. ಕಾರ್ನ ಜಾನ್ವರಿ ಮಂತಲ್ಲಿ ತಗೊಳ್ಳೋ ಪ್ಲಾನ್ ಮಾಡಿದ್ವಿ, ಬಟ್ ಅದು ಶೂನ್ಯ ಮಾಸ ಅಂತಾರಲ್ವಾ, ಅದಕ್ಕೆ ಆ ಟೈಮಲ್ಲಿ ತಗೊಳ್ಳೋಕ್ಕಾಗಲಿಲ್ಲ. ಇದು ಶ್ರೀ ಬರ್ಡೇ ದಿನ ಜಾನ್ವರಿ 8 ಬುಕ್ ಮಾಡಿದ್ದು. ನಾವು ಕಾರ್ನ ಡೆಲಿವರಿ ತಗೊಂಡಿದ್ದು ಫೆಬ್ರವರಿ 6 ಶುಕ್ರವಾರ. ನಾ ಕಾರೆಲ್ಲ ತಗೊಂಡಾದ್ಮೇಲೆ ಲಾಸ್ಟಲ್ಲಿ ಡಾಕ್ಯುಮೆಂಟೇಶನ್ ಎಲ್ಲ ಮುಗಿಸ್ಬಿಟ್ಟು ನಾವು ಮನೆ ದೇವರು ತಿರುಪತಿ ಆಗಿರೋದ್ರಿಂದ ಚಿಕ್ಕ ತಿರುಪತಿಯಲ್ಲಿ ಬಂದು ನಮಗೂ ನಿಯರ್ ಬೈ ಆಗುತ್ತೆ ಎಲ್ಲ ಪೂಜೆ ಮಾಡಿಸಿದ್ವಿ. ಇನ್ನೊಂದಿನ ದೊಡ್ಡ ತಿರುಪತಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದಾದಮೇಲೆ ಹೊರಗಡೆ ಕಾರ್ಗೆ ಪೂಜೆ ಮಾಡಿಸಿದ್ವಿ. ನಾವು ಅಂದ್ಕೊಂಡಿದ್ದು ಹೊಸಕೋಟೆಯಲ್ಲಿ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಣ ಅಂತ ಹೇಳಿ. ಅಲ್ಲಿ 11 ಗಂಟೆ ಮೇಲೆ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಹೋದ್ವಿ, ದೇವಸ್ಥಾನ ಕ್ಲೋಸ್ ಆಗಿತ್ತು. ಇನ್ನು ಶ್ರೀ ಇದ್ದವರು ಫಸ್ಟ್ ಕಾರ್ ತಗೊಂಡಿದ್ವಿ, ಎಲ್ಲಾದರೂ ಪೂಜೆ ಮಾಡಿಸ್ಬೇಕು, ಹಂಗೆ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಚಿಕ್ಕ ತಿರುಪತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಮನೆಗೆ ಬಂದ್ವಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.